ನಮಸ್ಕಾರ. ಈ gruhalakshmi ಹಣ ಅಂತೂ ಬರುತ್ತೋ ಬರಲ್ವೋ ಅನ್ನೋದು ಸೆಕೆಂಡ್ರಿ ಮಾತಾದ್ರೆ, ಈ ತರ ವಿಷಯಗಳಿಗೆ ಮಾತ್ರ ಸಚಿವರು ಮುಂದೆ ಬಂದು ಶಬಾಷ್ ಗಿರಿ ಹೇಳ್ತಾರೆ. ಅಥವಾ ನಿಮ್ಗೆ ಯಾಕಂದ್ರೆ ಅವ್ರು ಕೊಟ್ಟಿರೋ ಹಣ ಅಲ್ವಾ, ಇದಕ್ ಮಾತ್ರ ಅವರು ಸೂಪರು, ನೀವು ಒಳ್ಳೆ ಕೆಲಸ ಮಾಡಿದೀರ ಅಂತ ಹೇಳೋದಕ್ ಮಾತ್ರ ಸಚಿವರದ್ದು ಬಾಯಿ ಮುಂದೆ ಬರುತ್ತೆ. ಅದೇ ಇವಾಗ ಪೆಂಡಿಂಗ್ ಇರೋ ಹಣನ ಜಮಾ ಮಾಡಿ ಅಂದ್ರೆ ಅದ್ರ ಬಗ್ಗೆ ತುಟಿಕ್ ಪಿಟಿಕ್ ಅನ್ನಲ್ಲ ಅಲ್ವಾ ಸಚಿವರು. ಇಲ್ಲಿ ಒಂದು ವಿಚಾರ ನಡೆದಿದೆ, ಈ ವಿಚಾರದ ಬಗ್ಗೆ ತಿಳಿಸ್ಕೊಡ್ತೀನಿ. gruhalakshmiದ ಅಪ್ಡೇಟ್ ಬಂದಿದೆ, ವಿಡಿಯೋನ ಸಂಪೂರ್ಣವಾಗಿ ನೋಡಿ, ಚಾನೆಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಸೊ ಇವಾಗ gruhalakshmiಯ ಹಣ ಅಂತೂ ನಾನು ಅದ್ರ ಬಗ್ಗೆ ಮಾತಾಡಲ್ಲ, ಲಾಸ್ಟ್ ಟೈಮ್ ಮಾತಾಡ್ತೀನಿ. gruhalakshmi ಹಣ ನಾವು ಇಷ್ಟು ದಿನದಿಂದ ತಗೋತಾನೆ ಬರ್ತಾ ಇದೀವಿ. ಸೊ ಆಲ್ಮೋಸ್ಟ್ ಇವಾಗ ನಮಗೆ ಒಂದೂವರೆ ವರ್ಷ ಆಗ್ತಾ ಬಂತು gruhalakshmi ಹಣ ಬಂದು. ಸೊ ಅದರಲ್ಲಿ ನೀವು ತುಂಬಾ ಸೇವ್ ಮಾಡಿರ್ತೀರಾ, ಕೆಲವರು ಇದರಿಂದ ಏನೋ ನಿಮಗೆ ಬೇಕಾಗಿರೋದನ್ನ ಖರೀದಿ ಮಾಡಿದಾರೆ, ಕೆಲವರು ಚಿನ್ನ ಖರೀದಿ ಮಾಡ್ಕೊಂಡಿದ್ದಾರೆ, ಕೆಲವರು ಏನೋ ಒಂದು ಅವ್ರ ಮಕ್ಳಿಗೆ ಎಜುಕೇಶನ್ಗೆ ಯೂಸ್ ಮಾಡಿದ್ದಾರೆ, ಎಲ್ಲ ಸ್ವಂತವಾಗಿ ಏನಾದರೂ ಶಾಪಿಂಗ್ ಮಾಡೋದಕ್ಕೆ ಯೂಸ್ ಮಾಡ್ಕೊಂಡಿದ್ದಾರೆ. ಇದೆಲ್ಲ ಸರ್ವೇ ಸಾಮಾನ್ಯವಾಗಿ ಬಂದಿರುವಂಥದ್ದು. ಇದರಿಂದ ಏನೆಲ್ಲ ಲಾಭ ಆಗಿದೆ ಅಂತ ಹೇಳ್ಬಿಟ್ಟು ಲಕ್ಷ್ಮೀ ಹೆಬ್ಬಾಳ್ಕರ್ ಅವರು ಒಂದಷ್ಟು ಮೀಡಿಯಾಗಳಲ್ಲಿ ಹೇಳಿದ್ರು, gruhalakshmi ಹಣ ಕೊಡ್ತಾ ಇರೋದ್ರಿಂದ ನಾವು ಮಹಿಳೆಯರಿಗೆ ತುಂಬಾ ಹೆಲ್ಪ್ ಆಗಿದೆ ಇದರಿಂದ ಅಂತಾನು ಕೂಡ ಒಂದಷ್ಟು ಮಾತಾಡಿದ್ರು. ಈಗ ರೀಸೆಂಟ್ ಆಗಿ ಒಂದು ವಿಚಾರ ನಡೆದಿರುವಂತದ್ದು ರಾಣಿಬೆನ್ನೂರಲ್ಲಿ ನಡೆದಿರುವಂತದ್ದು. ಆ ಇವ್ರ ಹೆಸರು ಬಂದು ನಿಮಗೆ ಆಶಾ ಅಂತ ಹೇಳ್ಬಿಟ್ಟು ಇವ್ರು ಏನ್ ಮಾಡಿದ್ದಾರೆ ಅಂತ ಹೇಳಿದ್ರೆ, ಆ ರಾಣಿಬೆನ್ನೂರವರು ನೋಡಿ, ರಾಣಿಬೆನ್ನೂರಲ್ಲಿರೋರು ಇವ್ರು ಏನ್ ಮಾಡಿದ್ದಾರೆ ಅಂತ ಹೇಳಿದ್ರೆ, ಅವರು ಅಂಗನವಾಡಿ ಕಾರ್ಯಕರ್ತೆ ಅಂತೆ, ಅಂಗನವಾಡಿಯಲ್ಲಿ ಕೆಲಸ ಮಾಡ್ತಾ ಇರ್ತಾರೆ. ನಿಮ್ ಅಂಗನವಾಡಿ ಅಂದ್ರೆ ಗೊತ್ತಿರುತ್ತಲ್ಲ ನಿಮ್ಗೆ, ಈ ಚಿಕ್ಕ ಮಕ್ಳಿಗೆ ಆ ಒಂದು ಒಂದು ಸ್ಕೂಲ್ ತರ ಇರುತ್ತೆ ಅಂಗನವಾಡಿ ಕಾರ್ಯಕರ್ತೆಯರು. ಅಂಗನವಾಡಿ ಕಾರ್ಯಕರ್ತೆಯರಿಗೆ ಆಕ್ಚುಲಿ ಸಂಬಳ ಕೊಡೋದು ತುಂಬಾ ಕಡಿಮೆ. ಅದ್ರಲ್ಲೂ ಇವಾಗೇನೋ ಹತ್ತು ಸಾವಿರ ನಾವು ಕೊಡ್ತೀವಿ ಅಂತ ಹೇಳಿ ಏನೋ ಗ್ರಾಚ್ಯುಟಿನ ಏನೋ ಇನ್ಕ್ರೀಸ್ ಮಾಡಿದ್ದಾರೆ. ಅವ್ರು ಗೌರ್ಮೆಂಟ್ ಎಂಪ್ಲಾಯಿ, ಬಟ್ ಆಶಾ ಕಾರ್ಯಕರ್ತೆಯರಾಗಿ ನಿಮ್ಗೆ ಅಂಗನವಾಡಿಯಲ್ಲಿ ಕೆಲಸ ಮಾಡ್ತಾ ಇರ್ತಾರೆ. ಸೊ ಈ ಈ ಒಂದು ಆಶಾ ಕಾರ್ಯಕರ್ತೆಯರು ಏನ್ ಮಾಡಿದ್ದಾರೆ ಅಂತ ಹೇಳಿದ್ರೆ, ಅವ್ರಿಗೆ ಬಂದಿರುವಂತ gruhalakshmi ಹಣನ ಕೂಡ್ಸಿಟ್ಬಿಟ್ಟು ಅದನ್ನ ಅವ್ರ ಅಂಗನವಾಡಿಗೆ ಕೊಟ್ಟಿದಾರಂತೆ. ಏನಕ್ಕೆ ಅಂತ ಅಂದ್ರೆ, ಅಲ್ಲಿ ಶುದ್ಧವಾದ ಕುಡಿಯೋ ನೀರಿಲ್ಲ, ಅಥವಾ ಏನಾದ್ರು ವ್ಯವಸ್ಥೆಗಳಿಗೆ ಅದನ್ನ ಅಪ್ಗ್ರೇಡ್ ಮಾಡ್ಬೇಕು, ಸರ್ಕಾರದಿಂದ ಒಂದ್ ರೂಪಾಯಿ ದುಡ್ಡು ಕೊಡ್ತಾ ಇಲ್ಲ ಇದನ್ನ ಡೆವಲಪ್ ಮಾಡೋದಿಕ್ಕೆ. ಅಂಗನವಾಡಿ ಅಂತಂದಿದ ತಕ್ಷಣ ನಮ್ ಸರ್ವೇ ಸಾಮಾನ್ಯವಾಗಿ ಸಿಟಿ ಲೈಫಲ್ಲಿ ಇರೋರು ಅಂಗನವಾಡಿಗೆ ಮಕ್ಳನ್ನ ಕಳ್ಸೋದಿಲ್ಲ. ಯಾಕೆ? ಒಂದು ಹೈಜೀನ್ ಇರೋದಿಲ್ಲ, ಆಮೇಲೆ ಕೊಡೋ ಊಟ ಚೆನ್ನಾಗಿರೋದಿಲ್ಲ, ಎಲ್ಲ ಲೋಕಲ್ ಕೊಡ್ತಾರೆ ಅನ್ನೋದು ಒಂದ್ ಸಿಟಿ ಲೈಫಲ್ಲಿ ಜನರಲ್ ಆಗಿ ಜನ ಥಿಂಕ್ ಮಾಡ್ತಾರೆ. ಅದೇ ಕೋಟಿ ಕೋಟಿ ಕೊಟ್ಬಿಟ್ಟು ಯಾವ್ದೋ ಸ್ಕೂಲಿಗೆ ಸೇರಿಸ್ತಾರೆ. ಅಂಗನವಾಡಿಗೆ ಹೋಗ್ತಾ ಇರೋದು ತೀರಾ ಕಡಿಮೆ ಜನ ಮಕ್ಳು ಇವಾಗ ಆಕ್ಚುಲಿ. ಬಟ್ ಇವಾಗ ಇವಾಗ್ಲೂ ಸಹ ಹಳ್ಳಿಗಳಲ್ಲಿ ಅಂಗನವಾಡಿಗೆ ಕಳಿಸ್ತಾ ಇದ್ದಾರೆ, ಅದು ಹೋಗ್ತಾ ಇದ್ದಾರೆ ಮಕ್ಕಳು. ಯಾಕಂದ್ರೆ ಬೇಸ್ ಅದೇನೆ ಅಂಗನವಾಡಿ ಬೇಸ್ ಆಗಿತ್ತು. ಆ ಬೇಸಲ್ಲಿ ಮಕ್ಕಳಿಗೆ ಎಜುಕೇಶನ್ ಕೊಡ್ತಾರೆ, ತಿನ್ನೋಕ್ ಊಟ ಕೊಡ್ತಾರೆ, ಬಾಣಂತಿಯರಿಗೆ ಏನು ರೇಷನ್ ಕೊಡ್ತಾರೆ, ಇದೆಲ್ಲ ಫೆಸಿಲಿಟೀಸ್ ಖಂಡಿತ ಇದೆ. ಸೊ ಈ ತರ ಫೆಸಿಲಿಟೀಸ್ನ ಸರ್ಕಾರದವರು ಡೆವಲಪ್ ಮಾಡಬೇಕು, ಇನ್ನೂ ಅದನ್ನ ಇಂಪ್ರೂವೈಸ್ ಮಾಡಬೇಕು, ಒಂದು ಒಳ್ಳೆ ಪರಿಸರನ ಕ್ರಿಯೇಟ್ ಮಾಡಬೇಕು, ಎಲ್ಲ ಡೆವಲಪ್ ಮಾಡ್ಬೇಕು ಇವಾಗಿರುವಂಥ ಟೆಕ್ನಾಲಜಿಗಳಿಗೆ.
ಕ್ಲೀನ್ನೆಸ್ ಆಗಿರ್ಬೇಕು, ಎಲ್ಲಾನು ಇರಬೇಕು. ಬಟ್ ಅಲ್ಲಿ ಏನೂ ಮಾಡ್ತಾ ಇಲ್ಲ ಅಂತ ಅಂದ್ಬಿಟ್ಟು ಇವ್ರ gruhalakshmi ಹಣ ಬಂದಿದೆಯಲ್ಲ, ಇದನ್ನ ಆ ಒಂದು ಇದಕ್ಕೇನೆ ಅಂಗನವಾಡಿಗೆನೆ ಇನ್ವೆಸ್ಟ್ ಮಾಡಿ ಶುದ್ಧ ಕುಡಿಯುವ ನೀರನ್ನ ಮಾಡ್ಕೋಬೇಕು, ಮಕ್ಳಿಗೆ ಪ್ರಾಬ್ಲಮ್ ಆಗುತ್ತೆ ಕುಡಿಯಕ್ ನೀರಿಲ್ಲ ಅಂತ ಹೇಳಿ ಪಾಪ ಅವ್ರು ಬಂದಿರೋ ದುಡ್ಡನ್ನ ಅಂಗನವಾಡಿಗೆ ಸುರಿದಿದ್ದಾರೆ. ಇದಕ್ಕೆ ಇಷ್ಟು ದಿನ ಹುಷಾರಿಲ್ಲ ಅಂತ ಹೇಳ್ತಾ ಇದ್ದಿದ್ದವ್ರು ಲಕ್ಷ್ಮೀ ಹೆಬ್ಬಾಳ್ಕರ್ ಅವರು ಇವಾಗ ಎದ್ಬಿಟ್ಟಿದಾರಂತೆ. ಏನ್ ಹೇಳಿದಾರೆ ಗೊತ್ತಾ? ತುಂಬಾ ಒಳ್ಳೆ ಕೆಲಸ ಮಾಡಿದ್ದೀರಾ, ನಿಮಗ್ ಬಂದಿರೋ ದುಡ್ಡಲ್ಲಿ ಅಂಗನವಾಡಿಗೆ ಹಾಕಿದ್ದೀರಾ, ಅದರಿಂದ ಮಕ್ಳಿಗೂ ಹೆಲ್ಪ್ ಆಗುತ್ತೆ, ನಿಮ್ಗೂ ಹೆಲ್ಪ್ ಆಗುತ್ತೆ, ಶಬಾಷ್ಗಿರಿನ ಕೊಟ್ಟಿದ್ದಾರೆ. ಹಾಗಾದ್ರೆ ಇಷ್ಟು ದಿನ ಹಣ ಬಂದಿಲ್ಲ ಅಂತ ಹೇಳಿ ನಾವೆಲ್ಲ ಕೇಳಿದಾಗ ಉತ್ತರ ಕೊಡ್ಲಿಲ್ಲ, ಹಣ ಯಾವಾಗ ಜಮಾ ಮಾಡ್ತೀರಾ ಅಂದಾಗ ಉತ್ತರ ಕೊಡ್ಲಿಲ್ಲ. ಇವಾಗ ಅವ್ರು ಕೊಟ್ಟಿರೋ ಹಣದಿಂದ ಆ ಪಾಪ ಅವರ ಒಂದು ಅಂಗನವಾಡಿನ ಅವ್ರು ರೀಡೆವಲಪ್ಮೆಂಟ್ ಮಾಡ್ಕೊಳಕ್ಕೆ ಸರ್ಕಾರದವ್ರು ಕೊಡ್ದಿರೋ ಕಾಸನ್ನ ಇವ್ರು ದುಡ್ದು ಕಾಸನ್ನ ಕೊಟ್ಟಿದಾರಲ್ಲ, ಇದ್ರಕ್ಕೆ ಮಾತ್ರ ಇವ್ರುಗಳು ನೆನಪಾಗ್ತಾರ? ಯಾಕಂದ್ರೆ gruhalakshmi ಅಂತ ಹೆಸರು ಬರುತ್ತಲ್ಲ. ಸೊ ಇದು ತುಂಬಾ ರಾಂಗ್. ಬಟ್ ಅವ್ರು ಮಾಡಿರೋದು ಒಳ್ಳೆ ಕೆಲಸ, ಅದ್ರ ಬಗ್ಗೆ ನಾನು ಮಾತಾಡ್ತಿಲ್ಲ. ಪಾಪ ಅವ್ರು ಯಾರು ಡೊನೇಟ್ ಮಾಡಿದಾರೆ, ಅವ್ರಿಗೆ ಏನ್ ಬಂದಿದೆ ದುಡ್ಡು, ಅದರಿಂದ ಡೆವಲಪ್ಮೆಂಟಿಗೆ ಏನ್ ಕೊಟ್ಟಿದ್ದಾರೆ ಅದ್ರ ಬಗ್ಗೆ ನಾವು ಎರಡು ಮಾತಾಡೋದು ಬೇಡ. ಬಟ್ ಸಚಿವರು ಯಾಕೆ ಈ ತರ ಇವಾಗ ಮಾತ್ರ ಬರ್ತಾರೆ, ಅವ್ರಿಗೆ ಒಳ್ಳೇದಾದಾಗ ಮಾತ್ರ ಯಾಕೆ ಮೀಡಿಯಾಗಳ ಮುಂದೆ ಕಾಣಿಸ್ಕೋತಾರೆ, ಸಮಸ್ಯೆ ಇದ್ದಾಗ ಕಾಣಿಸ್ಕೊಳ್ಳಲ್ಲ ಅನ್ನೋದು ನಮ್ಮ ಪ್ರಶ್ನೆ ಅಷ್ಟೇನೆ. ಸೊ ಒಳ್ಳೆ ಕೆಲಸ ಮಾಡಿದ್ದಾರೆ, ಇದರಿಂದ ಮಹಿಳೆಯರಿಗೂ ಹೆಲ್ಪ್ ಆಗಿದೆ ಅನ್ನೋದು ಗೊತ್ತು. ಈಗ ನಾನು ಲಾಸ್ಟ್ ವಿಡಿಯೋದಲ್ಲಿ ಹೇಳ್ದೆ ನಿಮ್ಗೆ, ಇನ್ನು ಮುಂದೆ ನಾನು ತಾಲೂಕಿಗೆ ತಾಲೂಕು ಆಫೀಸ್ಗಳಿಗೆ ನಿಮಗೆ ಹಣನ ತಲುಪಿಸ್ತಾರೆ ಅಂತ ಹೇಳ್ಬಿಟ್ಟು. ಸೊ ಇನ್ನು ಏನೇನು ಮಾಡ್ತಾರೆ ಸರ್ಕಾರದವರು ಅಂತ ಗೊತ್ತಿಲ್ಲ. ಯಾವುದೇ ಅಪ್ಡೇಟ್ಸ್ಗಳು ಬಂದರೂ ನಾನು ಸ ನಿಮ್ಗೆ ತಿಳಿಸ್ಕೊಡ್ತೀನಿ. ಈ ಒಂದು ವಿಚಾರದ ಬಗ್ಗೆ ನಿಮ್ಮ ಅಭಿಪ್ರಾಯ ಏನು ಅಂತ ಹೇಳಿ ಕಮೆಂಟಲ್ಲಿ ತಿಳಿಸಿ. ಒಳ್ಳೆ ಕೆಲಸ ಮಾಡಿದ್ದಾರೆ, ಮಾಡಲಿ, ಸಂತೋಷ. ಬಟ್ ಸರ್ಕಾರದವ್ರದಿಂದ ರೆಸ್ಪಾನ್ಸು ಚೆನ್ನಾಗಿಲ್ಲ ಅನ್ನೋದು ನನ್ನ ಒಂದು ಅಭಿಪ್ರಾಯ. ಸೊ ಬೇಕಾದಾಗ ಮಾತಾಡಲ್ಲ, ಬೇಡದಿರ್ಬೇಕಾದ್ರೆ ತುಂಬ ಚೆನ್ನಾಗಿ ಮಾತಾಡ್ತಾರೆ. ಸೊ ಎನಿವೇಸ್, ಗುಡ್ ಜಾಬ್ ನೀವು ಮಾಡಿರುವಂಥದ್ದು ರಾಣಿಬೆನ್ನೂರಲ್ಲಿ, ಒಳ್ಳೇದಾಗಲಿ ನಿಮಗೂ ಸಹ, ಒಳ್ಳೆ ಕೆಲಸ ಮಾಡಿದ್ದೀರಾ ಅಂತ ಹೇಳ್ಬೋದು. ನಿಮ್ಮ ಅನಿಸಿಕೆಯನ್ನು ಕಮೆಂಟಲ್ಲಿ ತಿಳಿಸಿ. ಇದೇ ಥರ ಅಪ್ಡೇಟ್ಸ್ಗಾಗಿ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದನ್ನು ಮರಿಬೇಡಿ. ಸಿಗೋಣ ಮತ್ತೊಂದು ವಿಡಿಯೋಂದಿಗೆ. ನಮಸ್ಕಾರ.